ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನ ಹುತ್ರಿದುರ್ಗದ ಇತಿಹಾಸವನ್ನು ಪ್ರಜಾಪ್ರಗತಿ ದಿನಪತ್ರಿಕೆಯ ವರದಿಗಾರರಾದ ದೊಡ್ಡಬಾಣಗೆರೆ ಮಾರಣ್ಣರವರು ತಿಳಿಸಿದ್ದಾರೆ. ಈ ಹುತ್ರಿದುರ್ಗವು ಮುಮ್ಮಡಿ ಕೆಂಪೇಗೌಡರ ಆಳ್ವಿಕೆಯಲ್ಲಿ ಇದ್ದದ್ದು. 1531ರಿಂದ 1778ರವರೆಗೆ ಆರು ಜನ ಕೆಂಪೇಗೌಡರು ಆಳ್ವಿಕೆಯನ್ನು ನಡೆಸಿದ್ದಾರೆ. ಹುತ್ರಿದುರ್ಗದ ಬೆಟ್ಟವು ಚಾರಣಕ್ಕೆ ಹೇಳಿ ಮಾಡಿಸಿದಂಥದ್ದು. ಇಲ್ಲಿಗೆ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಚಾರಣಕ್ಕೆ ಬರುತ್ತಾರೆ.
ಕನ್ನಡ ನಾಡಿನ ಶ್ರೇಷ್ಠ ರಾಜಮನೆತನಗಳಲ್ಲಿ ಬಂಗಾರದ ಹೊಗೆಯನ್ನು ಅರಳಿಸಿದಂತಹ ವಿಜಯನಗರ ಸಾಮ್ರಾಜ್ಯ ಶ್ರೇಷ್ಠವಾದದ್ದು. ಗಂಗವಾಡಿಯ ಈ ಪ್ರದೇಶವನ್ನು 36,000 ಹಳ್ಳಿಗಳನ್ನಾಡಿದಂಥ ಗಂಗವಾಡಿ, ನೊಳಂಬವಾಡಿ, ವಿಜಯನಗರಸರು ಶ್ರೇಷ್ಠ ದೊರೆಗಳು ಅಂತೇಳಿ ಕನ್ನಡ ನಾಡಿನಲ್ಲಿ ಚಾರಿತ್ರಿಕ ದಾಖಲೆಗಳಿವೆ. ನಾವೀಗ ತುಮಕೂರು ಜಿಲ್ಲೆಯ ದಕ್ಷಿಣ ಭಾಗದ ಕುಣಿಗಲ್ ತಾಲೂಕಿನ ಹುತ್ರಿದುರ್ಗದ ಶಂಕರಲಿಂಗೇಶ್ವರ ದೇವಸ್ಥಾನದ ಬೆಟ್ಟದ ಮೇಲೆ ಕುಂಬಿನಲ್ಲಿದ್ದೇವೆ. ಇದು ಹಿಂದೊಮ್ಮೆ ವಿಜಯನಗರ ಸಾಮ್ರಾಜ್ಯ ಬೆಂಗಳೂರಿನ ದಕ್ಷಿಣ ಭಾಗದಲ್ಲಿದ್ದಂಥ ಕೆಂಪೇಗೌಡರ ಭುಜಬಲ ಪರಾಕ್ರಮದ ಮೇಲೆ ನಿಂತಿತ್ತು. ಕೆಂಪೇಗೌಡರ ವಂಶಜರೆಲ್ಲರೂ ಕೂಡ ಗರಡಿ ಮನೆಯಲ್ಲ ಸಾಮನ್ನು ಮಾಡಿ, ಗರಡಿ ಸಾಮನ್ನು ಮಾಡಿ ಶಕ್ತಿ ಸಂಪನ್ನರಾಗಿದ್ದರು. ವಿಜಯನಗರ ಸಾಮ್ರಾಜ್ಯ ನಿಂತದ್ದೇ ಕೆಂಪೇಗೌಡರ ವಂಶಜರ ಭುಜಬಲ ಪರಾಕ್ರಮದ ಮೇಲೆ ಅಂತೇಳಿ ಚರಿತ್ರೆಯಲ್ಲಿ ದಾಖಲೆ ಆಗಿದೆ. ಏಕಾಂಬರ ದೀಕ್ಷಿತನೆಂಬ ಕವಿ ಬರೆದಿರ್ತಕ್ಕಂಥ ವೀರಭದ್ರ ವಿಜಯಂ ಕೃತಿನಲ್ಲಿ ಕೆಂಪೇಗೌಡರ ವಂಶಜರ ಸಾಹಸ, ಗೌರವ ಸಮರ್ಪಣೆ, ಪ್ರಕೃತಿ ಪ್ರೇಮ, ಪ್ರಾಣಿ ಪ್ರೇಮ, ಕೆರೆಕಟ್ಟೆಗಳನ್ನು ಕಟ್ಟಿರೋದನ್ನು, ಸರ್ವ ಸಮುದಾಯಗಳನ್ನು ತನ್ನ ಕರುಳಬಳ್ಳಿಗಳಂತೆ ಸಾಕಿರ್ತಕ್ಕಂಥ ದಾಖಲೆಗಳಿವೆ. ಹುತ್ರಿದುರ್ಗದ ವಿಷಯಕ್ಕೆ ಬಂದರೆ ಇಲ್ಲಿ ಮುಮ್ಮಡಿ ಕೆಂಪೇಗೌಡರ ಕಾಲದಲ್ಲಿ ಇದೊಂದು ಪಾಳೆಪಟ್ಟಾಗಿರ್ತದೆ. 7 ಸುತ್ತಿನ ಕೋಟೆ ಇದೆ. ಇಲ್ಲಿ ಕೆಂಪೇಗೌಡರು ಟಂಕಸಾಲೆಯನ್ನು ಮಾಡಿಕೊಂಡು ಭೈರವನ ಹೆಸರಿನಲ್ಲಿ ಅವರೇಕಾಳು ಗಾತ್ರದ ಬಂಗಾರದ ನಾಣ್ಯಗಳನ್ನು ಮುದ್ರಣ ಮಾಡ್ತಾರೆ. ವಿಜಯನಗರ ಸಾಮಂತರಾಗಿದ್ದಂಥ ಕೆಂಪೇಗೌಡರ ವಂಶಜರು ಭೈರವ ನಾಣ್ಯಗಳನ್ನು ಮುದ್ರಣೆ ಮಾಡಿದ್ದನ್ನು ಕಂಡು ಚನ್ನಪಟ್ಟಣದ ಪಾಳೆಗಾರ ಜಗದೇಕರಾಯ ವಿಜಯನಗರದ ಅರಸರಿಗೆ ದೂರನ್ನು ಬರೀತಾರೆ, ಕೆಂಪೇಗೌಡರು ಸ್ವತಂತ್ರ ರಾಜರಾಗ್ತಾ ಇದ್ದಾರೆ ಅಂತೇಳಿ. ಕೊನೆಗೆ ಇಲ್ಲಿಂದ ವಿಜಯನಗರದ ಅರಸರು ಕೆಂಪೇಗೌಡರನ್ನು ಕೈದು ಮಾಡಿ ಕನಕಪುರ ತಾಲೂಕಿನಲ್ಲಿರ್ತಕ್ಕಂಥ ಕಬ್ಬಳದುರ್ಗದಲ್ಲಿಡ್ತಾರೆ. ಕೆಂಪೇಗೌಡರ ಚರಿತ್ರೆ ದೇಚರಸನಿಂದ ಆರಂಭವಾಗಿ ಕೆಂಪವೀರಪ್ಪಗೌಡರವರೆಗಿರುತ್ತೆ. 1531ರಿಂದ 1778ರವರೆಗೆ 6 ಜನ ಕೆಂಪೇಗೌಡರು ಆಳ್ವಿಕೆ ಮಾಡ್ತಾರೆ. ಯಣಮಂಜಿ ಪುತ್ತೂರು, ಆವತಿ, ದೇವನಹಳ್ಳಿ, ಯಲಹಂಕ, ಬೆಂಗಳೂರು, ಸಾವನದುರ್ಗ, huthridurga, ಹುಲಿಯೂರುದುರ್ಗ, ಭೈರವನದುರ್ಗ, ಕಬ್ಬಾಳದುರ್ಗದಲ್ಲಿ ಅವರ ಮನೆತನ ಅಂತ್ಯ ಆಗ್ತದೆ. ನೋಡಿ, ನಾವೀಗ ಶಂಕರಲಿಂಗೇಶ್ವರ ದೇಗುಲವನ್ನು ಕಾಣ್ತಾ ಇದ್ದೇವೆ. ಇದು ಕೆಂಪೇಗೌಡರ ಅನನ್ಯ ಕಾಣಿಕೆ. ವಿಜಯನಗರ ಶೈಲಿಯ ದ್ರಾವಿಡ ಶೈಲಿಯಲ್ಲಿರ್ತಕ್ಕಂಥ ದೇಗುಲವನ್ನು ಕಾಣ್ತೇವೆ.
ಪ್ರಕೃತಿಯ ಅನನ್ಯತೆಯ ನಡುವೆ ಇರತಕ್ಕಂಥ ಈ ಪರಿಸರವನ್ನು ಕೆಂಪೇಗೌಡರು ಆಯ್ಕೆ ಮಾಡ್ಕೊಳ್ತಾರೆ. ಎದುರುಗಡೆ ಇರೋ ಬೆಟ್ಟತಕ್ಕಂಥದ್ದು ಬೆಟ್ಟದ ಮೇಲ್ಗಡೆ ಅವ್ರ ತೂಗು ಮಂಚದ ಕಲ್ಲು ಕೂಡ ಇದೆ, ವಿಶ್ರಾಂತಿಯನ್ನು ಪಡೀತಕ್ಕಂಥ ಸ್ಥಳ ಕೂಡ ಇದೆ. huthridurga Kannada ನಾಡಿನಲ್ಲಿಯೇ ಶ್ರೇಷ್ಠವಾದ ಸ್ಥಳ. ಸಾವನದುರ್ಗ, ಭೈರವನದುರ್ಗ, huthridurga, ಹುಲಿಯೂರುದುರ್ಗ, ಕಬ್ಬಾಳದುರ್ಗ ಕೆಂಪೇಗೌಡರ ಚರಿತ್ರೆಯನ್ನು ಶಾಶ್ವತವಾಗಿ ದಾಖಲು ಮಾಡಿರ್ತಕ್ಕಂಥ ಚರಿತ್ರೆಯ ಐತಿಹಾಸಿಕ ಸ್ಥಳಗಳಾಗಿವೆ. ಈ ಸ್ಥಳಗಳನ್ನು ಸರ್ಕಾರ ಮತ್ತು ಸಂಘ ಸಂಸ್ಥೆಗಳವರು ಪ್ರವಾಸಿ ತಾಣವನ್ನು ಮಾಡುವುದರ ಜೊತೆಗೆ ಐತಿಹಾಸಿಕ ಮಹತ್ವವನ್ನು, ಪರಿಸರ ಪ್ರೇಮವನ್ನು, ಪ್ರಕೃತಿ ಪ್ರೇಮವನ್ನು, ಜಲ, ನೆಲ, ಭಾಷೆ ಇವುಗಳನ್ನು ಉಳಿಸೋದು ಕೂಡ ಪೂರಕವಾದಂಥ ವಾತಾವರಣವನ್ನು ಉಂಟು ಮಾಡಬೇಕಾಗ್ತದೆ. ಈಗಾಗಲೇ huthridurga ಸಂರಕ್ಷಣಾ ಸಮಿತಿಯವರು ಸ್ವಲ್ಪ ಮೆಟ್ಟಿಲುಗಳನ್ನು ಹಾಕ್ಸಿದ್ದಾರೆ, ಕಂಬಿ ಹಾಕ್ಸಿದ್ದಾರೆ, ಬದಲಾಗಿದೆ, ಸಾಕಷ್ಟು ಕೆಲಸ ಮಾಡಿದರೆ ಇನ್ನೂ ಹೆಚ್ಚು ಕೆಲಸ ಆಗಬೇಕು. ನೇರವಾಗಿ ಇಲ್ಲಿಗೆ ಬೆಂಗಳೂರು, ತುಮಕೂರು, ಮೈಸೂರು ಇತರೆ ಕಡೆಗಳಿಂದ ಸರ್ಕಾರಿ ಬಸ್ ವ್ಯವಸ್ಥೆ ಇರಬೇಕು. ಇಲ್ಲೊಂದು ಯಾತ್ರಿ ನಿವಾಸನ ಮಾಡಬೇಕು. ಬೆಟ್ಟದ ತಪ್ಪಲಿನಲ್ಲಿ, ಬೆಟ್ಟದ ಮೇಲ್ಗಡೆ ಇರ್ತಕ್ಕಂಥ ಹುತ್ರಿನಲ್ಲಿ ಯಾತ್ರಿ ನಿವಾಸ ಕಟ್ಟಡವನ್ನು ಕಟ್ಟಿದರೆ ಇಲ್ಲಿ ಬಂದು ಪ್ರವಾಸಿಗರು ಉಳಿದಿದ್ದು ಪರಿಸರ ಪ್ರೇಮವನ್ನು, ಪ್ರಕೃತಿ ಪ್ರೇಮವನ್ನು, ನೆಲ, ಜಲ, ಭಾಷೆ, ರೈತಾಪಿ ವರ್ಗದ ಕುಶಲಕರ್ಮಿಗಳ ಕೆಲಸ ಕಾರ್ಯಗಳನ್ನು ಮತ್ತು ಪರಿಸರವನ್ನು ನೋಡಿ ಬಂದವರೆಲ್ಲರೂ ಕೂಡ ಬೆಟ್ಟದ ತಪ್ಪಲಿನಲ್ಲಿ ಒಂದೊಂದು ಸಸಿಯನ್ನು ನೆಟ್ಟರೆ ಅದು ಮುಂದಿನ ಪೀಳಿಗೆಗೆ ಪ್ರಕೃತಿನೂ ಉಳಿತದೆ, ನಾವು ಉಳಿಯೋಕ್ಕಾಗ್ತದೆ. ಚರಿತ್ರೆ ಅಂದ್ರೆ ಮತ್ತೇನೂ ಅಲ್ಲ, ನಮ್ಮ ಪೂರ್ವಜರು ಬದುಕಿದ್ದ ಬಹುದೊಡ್ಡ ಬದುಕು, ಬಹುತ್ವದ ಬದುಕು, ಸಕಲ ಚರಾಚರ ಜೀವಿ ಜಂತುಗಳಿಗೆ ಆಶ್ರಯವನ್ನು ಕೊಟ್ಟಿದ್ದಂಥ ನೆಲೆ, ರೈತಾಪಿ ವರ್ಗದವರಿಗೆ ಅನ್ನವನ್ನು ಕೊಟ್ಟಿದ್ದು, ಕುಶಲಕರ್ಮಿಗಳನ್ನು, ಕೈವಾಡಸ್ಥರನ್ನು ಎಲ್ಲರನ್ನೂ ಒಳಗೊಂಡಂಥ ಕಂಚು ಮುಟ್ಟಿನ ಸಾಮಾನುಗಳನ್ನು ನೀವು ಕೂಡ ಇಲ್ಲಿ ತಯಾರು ಮಾಡ್ತಾರೆ. ಬಂಗಾರದ ಅವರೇಕಾಳು ಭೈರವ ನಾಣ್ಯವನ್ನು ಮುದ್ರಣ ಮಾಡ್ತಾರೆ. ಇತಿಹಾಸ ಅಂದ್ರೆ ಹೀಗೇ ಇತ್ತು, ನಮ್ಮ ಕಾಲಕ್ಕೆ ಎಳಿಬಾರ್ದು. ನಮ್ಮ ಪೂರ್ವಜರ ಬಹುದೊಡ್ಡ ಸಂಪತ್ತು ಮುಂದಿನ ಪೀಳಿಗೆಗೂ ಉಳಿಬೇಕು, ಹೆಮ್ಮೆ ಅನ್ನಿಸ್ಬೇಕು. ಉಳಿಸೋದಕ್ಕೆ, ಬಳಸೋದಕ್ಕೆ, ಬೆಳೆಸೋದಕ್ಕೆ ನಾವೆಲ್ಲರೂ ಕೂಡ ನಮ್ಮ ನಮ್ಮ ತನುಮನಧನವನ್ನು ಅರ್ಪಿಸ್ಬೇಕು, ನಿಸ್ವಾರ್ಥವಾಗಿ ಸೇವೆ ಸಲ್ಲಿಸಬೇಕು. ನಾವೀಗ huthridurgada ಕುಂಬಿ ಶಂಕರಲಿಂಗೇಶ್ವರ ದೇವಸ್ಥಾನದ ಉತ್ತರ ದಿಕ್ಕಿನಲ್ಲಿದ್ದೇವೆ. ನಮ್ಮ ಎದುರುಗಡೆ ಕಾಣ್ತಾ ಇರ್ತಕ್ಕಂಥದ್ದು ಸಾವನದುರ್ಗ. ಸಂಪಾಜರಾಯ, ಸಾವಂತರಾಯ ಅಂತಕ್ಕಂಥ ವಿಜಯನಗರದ ಸಾಮಂತರು ಆಳ್ವಿಕೆ ಮಾಡ್ಕೊಂಡಿದ್ರು ಪಾಳೆಗಾರರು, ಅದಕ್ಕೆ ಸಾವನದುರ್ಗ ಅಂತ ಬಂತು. 1628ರಲ್ಲಿ ಬೆಂಗಳೂರಿಗೆ ಬಿಜಾಪುರದ ರಣದುಲ್ಲಾ ಖಾನ್ ಅಂತಕ್ಕ ದಂಡನಾಯಕ ದಾಳಿ ಮಾಡ್ತಾನೆ. ಇಮ್ಮಡಿ ಕೆಂಪೇಗೌಡರು ಬೆಂಗಳೂರಿನಿಂದ ಬಂದು ಸಾವನದುರ್ಗದಲ್ಲಿದ್ದಂಥ ಸಂಪಾಜರಾಯ ಸಾವಂಜರಾಯರನ್ನು ಕೊಂದು ಅದನ್ನು ವಶಪಡಿಸಿಕೊಳ್ತಾರೆ. ಸಾವನದುರ್ಗದಲ್ಲೂ ಕೂಡ ಕೆಂಪೇಗೌಡ ಹಜಾರ ಇದೆ, ಅರಮನೆ ಇದೆ, ಕಾಶಿ ವಿಶ್ವೇಶ್ವರ ದೇವಸ್ಥಾನ ಇದೆ, ವೀರಭದ್ರ ಸ್ವಾಮಿ ದೇವಸ್ಥಾನ ಇದೆ, ಲಕ್ಷ್ಮೀನರಸಿಂಹಸ್ವಾಮಿ ದೇವಸ್ಥಾನ ಇದೆ, ವೈದ್ಯನಾಥೇಶ್ವರ ದೇವಸ್ಥಾನ ಇದೆ, ಶಾಸನಗಳಿದೆ, ವೀರಗಲ್ಲುಗಳಿದೆ, ಖಗ, ಮೃಗ, ಮಿಗ, ಪಶು, ಪಕ್ಷಿ ಎಲ್ಲ ಸಂಕುಲಗಳಿದೆ. ಸಾವನದುರ್ಗ ಇದೆ ನೋಡಿ ಅಲ್ಲಿ ಕಾಣ್ತಕ್ಕಂಥದ್ದು. 1799ರಲ್ಲಿ ಟಿಪ್ಪು ಬೆಂಗಳೂರಿನ ಬೇಸಿಗೆ ಅರಮನೆಯಲ್ಲಿದ್ದಾಗ ಲಾರ್ಡ್ ಕಾರ್ನ್ವಾಲಿಸ್ ದಾಳಿ ಮಾಡ್ತಾನೆ. ದಂಡೆತ್ತಿ ಬಂದಾಗ ಟಿಪ್ಪು ಒಂದು ರಾತ್ರಿ ಬಂದು ಸಾವನದುರ್ಗದ ಬೆಟ್ಟದ ಮೇಲೆ ಉಳ್ಕೊಳ್ತಾನೆ. ಇವತ್ತಿಗೂ ಪಿರಂಗಿ ಇದೆ ಅಲ್ಲಿ.
ಕಾರ್ನ್ವಾಲಿಸ್ ಬಂದವನು, "Oh, this is dead rock" ಅಂತಾನೆ. ಓ, ಏನು ಸಾವಿನ ದುರ್ಗ, ಇದ್ರ ಮೇಲೆ ಹೆಂಗೆ ಹೋದ್ರು ಅಂತೇಳಿ ಟಿಪ್ಪು ಬೆಳಗ್ಗೆ ಇಳಿದ್ಬಿಟ್ಟು ಈ ಮಾರ್ಗವಾಗಿ ಶಂಭುದೇವನಹಳ್ಳಿ ಮಾರ್ಗವಾಗಿ ಉತ್ತರಿಯಿಂದ ಸೀದಾ ಶ್ರೀರಂಗಪಟ್ಟಣವನ್ನು ಸೇರ್ಕೊಳ್ತಕ್ಕಂಥ ಐತಿಹಾಸಿಕ ಸ್ಥಳ ಸಾವನದುರ್ಗ. ಇವತ್ತಿಗೂ ಕೂಡ ಸಾವನದುರ್ಗವನ್ನು ಸಾವನದುರ್ಗ ಅಂತ ಕರೀತಾರೆ, ಸಂಪಾಜರಾಯನ ದುರ್ಗ ಅಂತ ಕರೀತಾರೆ, ಕೃಷ್ಣರಾಜರ ದುರ್ಗ ಅಂತ ಕರೀತಾರೆ. ಕಾರಣ ಏನಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಬೆಟ್ಟದ ಮೇಲೆ ಒಂದು ಬಸವಣ್ಣ ದೇವಸ್ಥಾನ ಕಟ್ಟಿಸ್ತಾರೆ, ಅದರಿಂದ ಕೃಷ್ಣರಾಜಗಿರಿ ಅಂತಾರೆ. ಒಂದು ನೋಡಿ, ಸ್ವಲ್ಪ ಮುಂದೆ ಬಂದರೆ ಗಂಗಾದೇವಿ ಇರ್ತಕ್ಕಂಥದ್ದು ನೀರು. ರೈತರಿಗೆ ನೀರು ಇದ್ದರೆ ನಿಧಿ ಇದ್ದಂತೆ, ಎತ್ತು ಇದ್ದರೆ ಎದೆ ಇದ್ದಂತೆ ಅಂತಾರೆ ಪೂರ್ವಿಕರು. ಇಲ್ಲಿ ಕಾಣುತ್ತಲ್ಲ, ಅದನ್ನು ಕೆಂಪಸಾಗರ ಕೆರೆ ಅಂತ ಕರೀತಾರೆ. ಮುಮ್ಮಡಿ ಕೆಂಪೇಗೌಡರ ತಾಯಿ ಕೆಂಪಮ್ಮ. ಮಾಗಡಿ ಸೀಮಿನಲ್ಲಿ ಬರಗಾಲ ಬರುತ್ತೆ. ಬರಗಾಲ 1711ನೇ ಇಸ್ವಿ ಬರಗಾಲ ಬಂದಾಗ ಕೆಂಪಮ್ಮ ಬೇಡ್ಕೊಳ್ತಾಳೆ, ಮಗನೇ ಅಕ್ಕಿ ಪಕ್ಷಿ ಕುಡಿಯೋಕೆ ನೀರಿಲ್ಲ ಕಣೋ, ಒಂದು ಕೆರೆ ಕಟ್ಟಿಸು ಅಂತೇಳಿ. ಆಗ ಕೆಂಪಸಾಗರ ಕೆರೆಯನ್ನು ಕಟ್ಟಿಸ್ತಾರೆ ಮುಮ್ಮಡಿ ಕೆಂಪೇಗೌಡರು. ಅವರನ್ನು ಮಳೆ ಕೆಂಪರಾಯ ಅಂತಲೂ ಕರೀತಾರೆ. ಸಂಜೆ ಒಳಗಡೆ ಮಳೆ ಬರ್ತದೆ. ಶಾಸನ ಇದೆ ಕೆರೆ ಕಟ್ಟಿಸಿರೋದಕ್ಕೆ. ಅಲ್ಲಿ ಈಶ್ವರ ಗುಡಿ ಇದೆ, ಇವತ್ತಿಗೂ ಇದೆ. ಮತ್ತೊಂದು ವಿಶೇಷ ಅಂದರೆ ಕೆಂಪೇಗೌಡರ ವಂಶಜರು ಎಷ್ಟು ದಯಾಳುಗಳು ಅಂದರೆ ಕೇವಲ ಸ್ವಾರ್ಥ ಅನ್ನೋದು ಅವ್ರ ಲವಲೇಶ ಇರಲಿಲ್ಲ. ಪ್ರಾಣಿ ಪಕ್ಷಿ ಸಂಕುಲಗಳಲ್ಲೂ ಕೂಡ ದಯವನ್ನು ಕರುಣೆಯನ್ನು ಕಂಡವರು ಅಂತೇಳಿ ಕೆಂಪಸಾಗರ ಕೆರೆ ಕೋಡಿನಲ್ಲಿ ಒಂದು ಶಿಲಾಶಾಸನ ಇದೆ. ಆ ಶಾಸನ ಹೇಳ್ತದೆ, ಕೆರೆಯನ್ನು ಕಟ್ಟಿಸೋದಕ್ಕೆ ಕೋಣನ ಮೇಲೆ ಮಣ್ಣನ್ನು ಏರ್ಕೊಂಡು ಬರ್ತಿದ್ರು. ಕೋಣನನ್ನು ಕೂಡ ದಿನ ದುಡಿಸ್ಕೊಳ್ಬೇಡಿ, ಒಪ್ಪತ್ತು ದುಡಿಸ್ಕೊಳ್ಳಿ, ಕೋಣನಿಗೂ ವಿರಾಮ ಕೊಡಿ, ಅದಕ್ಕೂ ಜೀವ ಇದೆ ಅಂತಂತ ಕರುಣಾಮಯಿಗಳು ಕೆಂಪೇಗೌಡರ ವಂಶಜರು. ಹಾಗಾಗಿ ಕೆಂಪಸಾಗರ ಕೆರೆಯನ್ನು ಕೂಡ ನಾವು ಕಾಣ್ತೇವೆ. ಇದನ್ನೆಲ್ಲ ಪ್ರಕೃತಿ ಸಂಪತ್ತು ಮುಂದಿನ ಪೀಳಿಗೆ ಉಳಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಬೇಕು. ಧನ್ಯವಾದಗಳು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.